ವಿಶ್ವದ ಅತ್ಯಂತ ಯಶಸ್ವಿ ಹೂಡಿಕೆದಾರರಾದ ವಾರೆನ್ ಬಫೆಟ್ ಅವರು ಒಬ್ಬರ ಮನುಷ್ಯನ. ಅವರೂ ಸಹ ಅವ್ರದ್ದು ಹೂಡಿಕೆ ಜೀವನದಾಗ ಹಲವಾರು ತಪ್ಪುಗಳನ್ನು ಮಾಡಿದಾರ. ಅದ ಕಾರಣ ಇವತ್ತಿನ ವಿಡಿಯೋನ್ಯಾಗ ನಾವು ವಾರೆನ್ ಬಫೆಟ್ ಅವರ ಅವ್ರದ್ದು ಹೂಡಿಕೆ ಜೀವನ್ಯಾಗ ಯಾವ ದೊಡ್ಡ ತಪ್ಪುಗಳನ್ನು ಮಾಡಿದಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದ ಕಾರಣ ನಾವು ಇವತ್ತಿನ ಈ ವಿಡಿಯೋನ್ಯಾಗ ವಾರೆನ್ ಬಫೆಟ್ ಅವ್ರದ್ದು 5 ದೊಡ್ಡ ತಪ್ಪು ಬಗ್ಗೆ ತಿಳ್ಕೊಂಡು ಅಂತಂದ್ರೆ ಆ ತಪ್ಪುಗಳಿಂದ ನಾವು ಉಳ್ಕೋಬೋದ, ಆ ತಪ್ಪನ್ನು ನಾವು ಮಾಡೋದ್ರಿಂದ ಉಳಿಬೋದಂತ ನಾವು ಅನ್ಬೋದು ನೋಡ್ರಿ. ಅದ ಕಾರಣ ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲೆ ಇದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲೆ ಇದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ನೋಡ್ರಿ ವೀಕ್ಷಕರೇ, ಒಂದೇ ಎಲ್ಲಕ್ಕಿಂತ ದೊಡ್ಡ ತಪ್ಪು ವಾರೆನ್ ಬಫೆಟ್ ಅವ್ರದ್ದು ಏನಂತಂದ್ರೆ ಬರ್ಕ್ಷೈರ್ ಹಾಥ್ವೇ ಕಂಪ್ನಿಯನ್ನು ಬಾಯ್ ಮಾಡೋದು ಅಥವಾ ಖರೀದಿಸೋದು. ನೋಡ್ರಿ, ನೀವೆಲ್ಲ ಇದು ಕೇಳಿ ಆಶ್ಚರ್ಯ ಪಡ್ತಿರ್ಬೋದು. ಯಾಕಂತಂದ್ರೆ ವಾರೆನ್ ಬಫೆಟ್ ಅವ್ರಿಗೆ ಏನಿದಾರ ಅಥವಾ ಅವ್ರದ್ದೇನು ಎಲ್ಲಕ್ಕಿಂತ ಹೆಚ್ಚು ವೆಲ್ತ್ ಐತದ ಬರ್ಕ್ಷೈರ್ ಹಾಥ್ವೇ ಕಂಪ್ನಿದಿಂದನ ಆಗೈತಿ. ಮತ್ತು ಅದ್ರಾಗನ ಸಹ ಅವ್ರ 50 ವರ್ಷಕ್ಕಿಂತ ಹೆಚ್ಚು CEO ಆಗಿ ಫೌಂಡರ್ ಆಗಿ ಕೆಲಸ ಮಾಡಿದಾರ. ಅದ ಕಂಪ್ನಿಯನ್ನ ಬಾಯ್ ಮಾಡೋದನ್ನೇ ಎಲ್ಲಕ್ಕಿಂತ ದೊಡ್ಡ ತಪ್ಪ ಅಂತ ಯಾಕನಾತಿ ಅಂತ ನಿಮ್ಮ ತಲೆ ಕ್ವಶನ್ ಇರ್ಬೋದ. ಬಟ್ ವೀಕ್ಷಕರೇ, ವಾರೆನ್ ಬಫೆಟ್ ಅವರನ್ನ ತಿಳಿಸಿದಾರ ಏನ್ರಿ ಅವ್ರು ಬರ್ಕ್ಷೈರ್ ಹಾಥ್ವೇ ಬಾಯ್ ಮಾಡ್ತಿರ್ಕ್ಲಾಗಿರಂತಂದ್ರ ಈಗ ಅವ್ರ ಕಡೆ 200 ಬಿಲಿಯನ್ ಡಾಲರ್ಕಿಂತನೂ ಹೆಚ್ಚು ಲಾಭ ಇನ್ನ ಗಳಿಸ್ಬೋದಿತ್ತಂತ, ಇದಕ್ಕಿಂತನೂ ಹೆಚ್ಚು ಗಳಿಸ್ಬೋದಿತ್ತಂತ ತಿಳಿಸಿದಾರ. ನೋಡ್ರಿ, ಬರ್ಕ್ಷೈರ್ ಹಾಥ್ವೇ ಮತ್ತೆ ಎದಕ್ ಬಾಯ್ ಮಾಡ್ರಿ ಅಂತ ನಿಮ್ಮ ತಲೆ ಕ್ವಶನ್ ಇರ್ಬೋದ. ಬರ್ಕ್ಷೈರ್ ಹಾಥ್ವೇ ಬಾಯ್ ಮಾಡೋ ಹಿಂದ್ ವೀಕ್ಷಕರೇ ಒಂದು ಸಿಟ್ ಇತ್ತಂತ ನಾವು ಅನ್ಬೋದ. ನೋಡ್ರಿ, ಬರ್ಕ್ಷೈರ್ ಹಾಥ್ವೇ ಏನು ಕಂಪ್ನಿ ಇತ್ತು, ಅದು ಮೊದಲ ಒಂದು ಟೆಕ್ಸ್ಟೈಲ್ ಕಂಪ್ನಿ ಇತ್ತ. ಅದು ಅವಾಗಿನ ಕಾಲ್ನಾಗ ಈ ಕಂಪ್ನಿದ ಪರಿಸ್ಥಿತಿ ಭಾಳ ಕೆಟ್ಟಿತ್ತ. ಈ ಕಂಪ್ನಿ ಭಾಳ ವೀಕ್ಷಕರಿಗೆ ಬೀಳಾತಿತ್ತಿರ್ತಿರ್ದು ಎಲ್ಲ ಶೇರ್ಗಳ. ಇನ್ನು ಸ್ವಲ್ಪ ವರ್ಷ ಆತಂದ್ರೆ ಬರ್ಕ್ಷೈರ್ ಹಾಥ್ವೇ ಇದು ಕಂಪ್ನಿ ಬ್ಯಾಂಕ್ ಕರಪ್ಟ್ ಆಗ್ತೈತಿ, ಮುನಿಗೆ ಹೋಗ್ತೈತೆ ಅಂತ ಎಲ್ಲರೂ ಅನ್ನತ್ತೀರ. ಅಂಥ ಸಮಯನಾಗ ವಾರೆನ್ ಬಫೆಟ್ ಅವ್ರ ಆ ಕಂಪ್ನಿಯನ್ನು ಬಾಯ್ ಮಾಡಿರ. ಅಂದ್ರೆ ಬಾಯ್ ಅಂದ್ರೆ ಫುಲ್ ಬಾಯ್ ಮಾಡಿರ್ಕ್ಲೇರ, ಸ್ವಲ್ಪ ಶೇರ್ಗಳನ್ನು ಬಾಯ್ ಮಾಡಿರ. ಸ್ವಲ್ಪ ಶೇರ್ಗಳನ್ನು ಬಾಯ್ ಮಾಡೋಣ ಸ್ವಲ್ಪ ದಿನ ಆಗಾನ ಏನಾತಂತಂದ್ರೆ ಕಂಪ್ನಿದ CEO ಗುಡೆ ಏನು ಬರ್ಕ್ಷೈರ್ ಹಾಥ್ವೇ CEO ಇದ್ರ ಅವಾಗಿನ ಕಾಲ್ನಾಗ ಅವ್ರ ಗುಡೇನ ವಾರೆನ್ ಬಫೆಟ್ ಅವ್ರದ್ದು ಸ್ವಲ್ಪ ಜಗಳ ಆಗ್ತೈತಿ. ಆ ಜಗಳದಿಂದನ ವಾರೆನ್ ಬಫೆಟ್ ಅವ್ರಿಗೆ ಸಿಟ್ಟು ಬಂದ ಆ ಕಂಪ್ನಿಯನ್ನು ಫುಲ್ ಎಕ್ವೈರ್ ಮಾಡಿ ಆ ಕಂಪ್ನಿದ CEOಗನ ಆ ಕಂಪ್ನಿದಿಂದ ತೆಗೆದು ಬಿಡ್ತಾರ. ಆ ಒಂದು ವೀಕ್ಷಕರು ಈರ್ಷೆಲೆ ಸಿಟ್ಲೇನ ವಾರೆನ್ ಬಫೆಟ್ ಅವರ ಬರ್ಕ್ಷೈರ್ ಹಾಥ್ವೇ ಕಂಪ್ನಿಯನ್ನು ಬಾಯ್ ಮಾಡಿರಂತನೂ ಅನ್ಬೋದ. ಇದ್ರ ಸ್ಟೋರಿ ಭಾರಿ ಐತ್ರಿ, ದೊಡ್ಡದೈತ್ರಿ. ಬಟ್ ಅದು ನಾ ಒಂದು ಬ್ಯಾರೆನ ವಿಡಿಯೋ ಮಾಡಾಕ್ತೇನೆ, ಬರ್ಕ್ಷೈರ್ ಹಾಥ್ವೇ ಯಾಕೆ ವಾರೆನ್ ಬಫೆಟ್ ಅವ್ರು ಬಾಯ್ ಮಾಡ್ರ, ಅದರಿಂದ ಮೇನ್ ಕಾರಣ ಏನ. ನಾವು ಅಂತೀವಿ ವಿಶ್ವದ ಅತ್ಯಂತ ಯಶಸ್ವಿ ಹೂಡಿಕೆದಾರರ, ಬಟ್ ಅವರೂ ಸಹ ವೀಕ್ಷಕರೇ ಭಾವನೆದಿಂದ ಸಿಟ್ಟಿನಿಂದ ಬರ್ಕ್ಷೈರ್ ಹಾಥ್ವೇಯನ್ನ ಬಾಯ್ ಮಾಡಿರ. ಆ ಒಂದು ಕಾರಣದಿಂದ ವಾರೆನ್ ಬಫೆಟ್ ಅವ್ರದ್ದು ಈಗೇನು ಆಸ್ತಿ ಇತ್ರಾಗ 200 ಬಿಲಿಯನ್ ಡಾಲರ್ ಸ್ವಲ್ಪ ಕಡಿಮೆ ಅದು ಅನ್ಬೋದ, ಅಷ್ಟು ಲಾಭ ಆಗ್ತಿತ್ತ ಈ ಥರ ಹೂಡಿಕೆ ಮಾಡಲಿಲ್ಲ ಅಂತ ಅವ್ರು ತಿಳಿಸಿದಾರ. ಅದ ಕಾರಣ ಒಂದೇದೇನು ಹೇಳಿದ್ನೇ ನಾ ತಪ್ಪ, ಆ ಒಂದೇ ತಪ್ಪಲೆ ನಾವೊಬ್ರು ಸಾಮಾನ್ಯ ಹೂಡಿಕೆದಾರರಾಗಿ ಏನು ತಿಳ್ಕೊಬೇಕಂತಂದ್ರೆ ಹೂಡಿಕೆಯಲ್ಲಿ ಸಿಟ್ಟು ಅಥವಾ ಭಾವನೆಗಳಿಗೆ ಜಾಗವಿಲ್ಲ ಅಂತ ನಮಗೆ ಗುರ್ತಾಗ್ತೈತಿ. ಹೂಡಿಕೆ ಮಾಡೋದ್ ಮುಂದೆ ಯಾವಾಗಲೂ ಸಿಟ್ಲೆ ಅಥವಾ ಯಾವುದೋ ಭಾವನೆಯಲ್ಲಿ ಹೂಡಿಕೆ ಮಾಡಬಾರ್ದ, ಹಂಗೆ ಮಾಡ್ರೆ ನಮಗೆ ನಷ್ಟ ಆಗೋ ಸಂಭಾವನೆ ಇರ್ತೈತೆ ಅಂತ ವಾರೆನ್ ಬಫೆಟ್ ಅವರ ಅವ್ರದ್ದು ಒಂದೇ ತಪ್ಪನಾಗ ನಮಗೆ ತಿಳಿಸಿದಾರ.
ಈಗ ಬರೀ ಎರಡನೇ ತಪ್ಪು ಬಗ್ಗೆ ತಿಳ್ಕೊಳ್ಳೋಣ. ಎರಡನೇ ತಪ್ಪು ಏನಂತಂದ್ರೆ ಟೆಕ್ ಕಂಪ್ನಿಗಳನ್ನು ನಿರ್ಲಕ್ಷಿಸುವುದು. ವಾರೆನ್ ಬಫೆಟ್ ಅವ್ರದ್ದು ಆರಂಭಿಕ ಹೂಡಿಕೆ ಜೀವನದಾಗ ಗೂಗಲ್ ಮತ್ತು ಅಮೆಝಾನ್ ಅಂತ ದೊಡ್ಡ ದೊಡ್ಡ ದೈತ್ಯ ಟೆಕ್ ಕಂಪ್ನಿಗಳ್ನಾಗ ಹೂಡಿಕೆ ಮಾಡಲಿಲ್ಲ. ಎದಕ್ಕೆ ಹೂಡಿಕೆ ಮಾಡಲಿಲ್ಲ ಅನ್ನೋಕೆ ಮೇನ್ ರೀಸನ್ ಏನಂತಂದ್ರೆ, ಅವ್ರು ಯಾವಾಗೂ ಅಂತೀರ, ನನಗೆ ಅರ್ಥವಾಗುವ ಬಿಸ್ನೆಸ್ನಲ್ಲಿ ನಾನು ಹಣ ಹಾಕುತ್ತೇನೆ, ಅರ್ಥವಾಗದಿರುವ ಬಿಸ್ನೆಸ್ದಲ್ಲಿ ಹಣ ಹಾಕಂಗಿಲ್ಲ ಅಂತ ಅಂತೀರ. ಅದ ಕಾರಣ ಅವ್ರಿಗೆ ಟೆಕ್ ಬಿಸ್ನೆಸ್ ತಿಳಿತಿರ್ಕ್ಲೈತಂತ್ರಿ. ಆದ ಕಾರಣ ಅವ್ರ ಗೂಗಲ್ ಮತ್ತು ಅಮೆಝಾನ್ ಅಂತ ದೊಡ್ಡ ದೊಡ್ಡ ಟೆಕ್ ಕಂಪ್ನಿಗಳ್ನಾಗ ಹೂಡಿಕೆ ಮಾಡಲಿಲ್ಲ. ತಪ್ಪಿ ಆರಂಭದಲ್ಲೇನ ಏನ್ರಿ ಟೆಕ್ ಕಂಪ್ನಿಗಳ್ನಾಗ ಗೂಗಲ್ನಾಗ ಅಮೆಝಾನ್ನಾಗ ಹೂಡಿಕೆ ಮಾಡಿದ್ರೆ ಈಗೇನು ವೆಲ್ತ್ ಇತ್ತ ಹತ್ರದ ವೀಕ್ಷಕರು ಎಷ್ಟೋ ಪಟ್ಟಿನ ಹೆಚ್ಚು ವೆಲ್ತ್ ಇರ್ತಿತ್ತಂತ ಎಕ್ಸ್ಪರ್ಟ್ಗಳು ಅಂತಾರ. ಬಟ್ ನಂತರ ಆ್ಯಪಲ್ನಾಗ ಹೂಡಿಕೆ ಮಾಡಿ ಆ ತಪ್ಪನ್ನು ವೀಕ್ಷಕರೇ ತಿದ್ಕೊಂಡ್ರೆ ವಾರೆನ್ ಬಫೆಟ್ ಅವ್ರು ಅಂತ ನಾವು ಅನ್ಬೋದ. ನೋಡ್ರಿ, ಈ ತಪ್ಪದಿಂದ ನಾವೇನು ಕಲಿಬೋದು ಅಂತಂದ್ರೆ, ಬದಲಾಗುತ್ತಿರುವ ಜಗತ್ತಿಗೆ ತಕ್ಕಂತೆ ನೀವು ಹೂಡಿಕೆಯ ಜ್ಞಾನವನ್ನು ನವೀಕರಿಸಬೇಕು. ಜಗತ್ತು ಯಾವ ಥರ ಬದಲಾಗತೈತಿ ಅದೇ ಥರ ನಿಮ್ದು ಹೂಡಿಕೆ ಮಾಡೋ ಶೈಲಿನೂ ಬದಲಾಗಬೇಕು. ಜಗತ್ತೆಲ್ಲಿ ಹೊಂಟೈತಿ ಅಲ್ಲಿ ನೀವು ಕಲಿಬೇಕು. ಈಗ AI ಅಂದ್ರೆ ನಮಗೇನು ಗುರ್ತಿಲ್ಲ ಅಂತಂದ್ರೆ ಈಗಿನ ಕಾಲ್ನಾಗ ಆ ವ್ಯಕ್ತಿಗೆ ಮೂರ್ಖರು ಅಂತಾರ. ಅದ ಕಾರಣ ನಾವು ಗುರ್ತಿಲ್ಲ ಅಂದ್ರೂ, AI ಅಂದ್ರೆ ಏನು ಗುರ್ತಿಲ್ಲ, AI business ಏನು ಗುರ್ತಿರ್ಲಿಲ್ಲ ಅಂದ್ರೂ ನಾವು ಹೂಡಿಕೆದಾರರಾಗಿ ಅದ್ರ ಬಗ್ಗೆ ತಿಳ್ಕೊಬೇಕು. AI ಸ್ವಂತ ನಮಗೆ ತಿಳ್ಸಂಗಿಲ್ಲ ರೀ, ನಾವು ತಿಳ್ಕೊಬೇಕು ಇದ್ರ ಬಿಸ್ನೆಸ್ ಹೆಂಗೈತಿ, ಏನು ಇದ್ರದ್ದು ಕೆಲಸ, ಹೆಂಗೆ ಜನರಿಗೆ ಉಪಯೋಗ ಆಗ್ಬೋದು ಫ್ಯೂಚರ್ನಾಗ, ಅದೆಲ್ಲ ತಿಳ್ಕೊಬೇಕು. ಅದು ಆಮ್ಯಾಗ ವಾರೆನ್ ಬಫೆಟ್ ಅವ್ರು ಮಾಡಿರ. ಗೂಗಲ್ ಮತ್ತು ಅಮೆಝಾನ್ನಾಗ ಅವ್ರು ಹೂಡಿಕೆ ಮಾಡಲಿಲ್ಲ, ಬಟ್ ಆಮ್ಯಾಗ ಆ್ಯಪಲ್ ಬಗ್ಗೆ ತಿಳ್ಕೊಂಡ್ರ. ಆ್ಯಪಲ್ ಬಗ್ಗೆ ತಿಳ್ಕೊಳ್ಳೋ ನಾನು ಆ್ಯಪಲ್ ಒಂದು ಮೋಟ್ ಐತಿ, ಇದು ಬ್ರ್ಯಾಂಡ್ ಐತಿ, ಇದ್ರದ್ದು ಮೊಬೈಲ್ ಭಾಳ ಚಲೋ ಇದಾವೆ, ಫ್ಯೂಚರ್ನಾಗ ಭಾಳ ಸೇಲ್ ಆಗ್ಬೋದು, ಅದೆಲ್ಲ ಆಮ್ಯಾಗ ತಿಳ್ಕೊಂಡು ಹೂಡಿಕೆ ಮಾಡಿರ. ಅವಾಗ ಮತ್ತೆ ಅವ್ರೇನು ತಪ್ಪು ಮಾಡಿರ ಅದನ್ನು ಸರಿಪಡಿಸಿರಂತ ನಾವು ಅನ್ಬೋದು ಆ್ಯಪಲ್ನಾಗ ಹೂಡಿಕೆ ಮಾಡಿ. ಬಟ್ ಮೇನ್ ಈ ತಪ್ಪದಿಂದ ಏನು ಗೊತ್ತಾಗ್ತೈತೆ ಅಂತಂದ್ರೆ, ಜಗತ್ತು ಯಾವ ಥರ ಬದಲಾಗ್ತೈತಿ ಆ ಥರ ನಮ್ಮ ನಾಲೆಜನ್ನು ಹೆಚ್ಚಾಗಬೇಕು, ಆ ಥರನ ನಾವು ಚೇಂಜ್ ಆಗ್ಬೇಕು. ಜಗತ್ತು ನಮ್ಮ ಸಂಬಂಧ ಚೇಂಜ್ ಆಗಂಗಿಲ್ಲ, ಬಟ್ ಜಗತ್ತು ಯಾವ ಥರ ಚೇಂಜ್ ಆಗತೈತಿ ಆ ಥರ ನಾವು ಚೇಂಜ್ ಆಗ್ಬೇಕಂತ ಎರಡನೇ ವಾರೆನ್ ಬಫೆಟ್ ಅವ್ರದ್ದು ತಪ್ಪದಿಂದ ಗುರ್ತಾಗ್ತೈತಿ. ಮೂರನೇ ತಪ್ಪೇನಂತಂದ್ರೆ ಡೆಕ್ಸ್ಟರ್ ಶೂಕೋ ಅಂತ ಒಂದು ಶೇರನ್ನು ಬಾಯ್ ಮಾಡೋದು. 1993ದಾಗ ಬಫೆಟ್ ಅವರ ಒಂದು ಕಂಪ್ನಿಯನ್ನ ಬಾಯ್ ಮಾಡ್ತಾರೆ. ಆ ಕಂಪ್ನಿದ ಹೆಸರನ್ನ ಡೆಕ್ಸ್ಟರ್ ಶೂ ಕಂಪ್ನಿ ಅಂತ. ನೋಡ್ರಿ ವೀಕ್ಷಕರೇ, ಇದೇನು ಕಂಪ್ನಿ ಇತ್ತಿದನ್ನ 433 ಮಿಲಿಯನ್ ಡಾಲರ್ನಾಗ ಖರೀದಿಸ್ತಾರ, ಬಾಯ್ ಮಾಡ್ತಾರ ವಾರೆನ್ ಬಫೆಟ್ ಅವರ. ಅದೇನು ಬಾಯ್ ಮಾಡ್ತಾರ, 433 ಮಿಲಿಯನ್ ಡಾಲರ್ ಕೊಟ್ಟು ಬಾಯ್ ಮಾಡ್ತಾರ. ಅದ ಕ್ಯಾಶ್ ರೂಪ್ನಾಗ ಕೊಟ್ಟು ಬಾಯ್ ಮಾಡಂಗಿಲ್ಲ, ಬರ್ಕ್ಷೈರ್ ಹತ್ವೇದು ಸ್ಟಾಕ್ಗಳನ್ನು ಕೊಟ್ಟು ಬಾಯ್ ಮಾಡ್ತಾರ. ಆಮ್ಯಾಗ ಸ್ವಲ್ಪ ದಿನ ಆಗಾನ ಅಥವಾ ಸ್ವಲ್ಪ ವರ್ಷಗಳ ಕಳೆದಾಗ ಡೆಕ್ಸ್ಟರ್ನ್ ಏನಿತ್ತು ಕಂಪ್ನಿ ಇತ್ತ ಅದ ವೀಕ್ಷಕರೇ ಮುನಿಗೆ ಹೋಗ್ಬಿಡ್ತೈತಿ, ಶೂನ್ಯ ಆಗ್ಬಿಡ್ತೈತಿ, ಬ್ಯಾಂಕ್ ಕರಪ್ಟ್ ಆಗ್ಬಿಡ್ತೈತಿ, ಶೇರನ್ನು ಮುನಿಗದು ಮತ್ತು ಕಂಪ್ನಿನೂ ಜೀರೋ ಆತ. ತಪ್ಪೇನ್ರೆ ಅವಾಗ ವಾರೆನ್ ಬಫೆಟ್ ಅವರ ಈ ಕಂಪ್ನಿಯನ್ನು ಅಕ್ವೈರ್ ಮಾಡಾಕ ಬರ್ಕ್ಷೈರ್ ಹತ್ವೇದು ಶೇರ್ಗಳನ್ನು ಕೊಡಲ್ದ ಕ್ಯಾಶ್ ಕೊಟ್ರನು ಭಾಳ ನಷ್ಟ ಆಗ್ತಿರ್ಕಲೈತಂತ್ರಿ. ಬಟ್ ಬರ್ಕ್ಷೈರ್ ಹತ್ವೇದ ಶೇರ್ ಕೊಟ್ಟು ಈ ಕಂಪ್ನಿಯನ್ನು ಬಾಯ್ ಮಾಡಿದ್ರಿಂದ ಶೇರನ್ನು ಹೋತ, ಈ ಕಂಪ್ನಿನೂ ಸೊನ್ನೆ ಆತ. ಆದ ಕಾರಣನೂ ವೀಕ್ಷಕರೇ, ಇದು ಒಂದು ಎಲ್ಲಕ್ಕಿಂತ ದೊಡ್ಡ ತಪ್ಪ ವಾರೆನ್ ಬಫೆಟ್ ಅವರ, ವಿಶ್ವದ ಅತ್ಯಂತ ಯಶಸ್ವಿ ಹೂಡಿಕೆದಾರರಾದ ವಾರೆನ್ ಬಫೆಟ್ ಅನ್ಬೋದ. ಆದ ಕಾರಣ ಈ ಮೂರನೇ ತಪ್ಪದಿಂದ ನಾವೇನು ಕಲಿಬೋದಂತಂದ್ರೆ, ಮೌಲ್ಯವಿಲ್ಲದ ಕಂಪ್ನಿಗೆ ನಿಮ್ಮ ಬೆಲೆ ಬಾಳುವ ಆಸ್ತಿಯನ್ನು ಅಡವಿಡಬೇಡಿ. ಅದ ಕಾರಣ ಇದು ನಾವು ಕಲಿಬೇಕ, ಈ ತಪ್ಪುನು ನಮ್ಮ ಜೀವನನಾಗ ನಾವು ಮಾಡಬಾರ್ದ. ಈಗ ಬರೀ ನಾಲ್ಕನೇ ತಪ್ಪೇನಂತ ತಿಳ್ಕೊಳ್ಳೋನು. ನೋಡ್ರಿ, ನಾಲ್ಕನೇ ತಪ್ಪೇನಂತಂದ್ರೆ ವಾರೆನ್ ಬಫೆಟ್ ಅವರ ಟೆಸ್ಕೋ ಅನ್ನೋ ಕಂಪ್ನಿನಾಗ ಹೂಡಿಕೆ ಮಾಡಿದ್ದ. ಇದು ಭಾಳ ನಷ್ಟ ಅವ್ರಿಗೆ ಆಗೈತ್ರಿ. ಇದರಿಂದನೂ ಅವರ $444 ಮಿಲಿಯನ್ ವೀಕ್ಷಕರೇ ನಷ್ಟವನ್ನು ಅನುಭವಿಸಿದಾರ. ಒಂದು ಬ್ರಿಟಿಷ್ ರಿಟೇಲ್ ಕಂಪ್ನಿ ಇತ್ತ ಟೆಸ್ಕೋ ಅಂತ. ಆತ್ರಾಗ ವಾರೆನ್ ಬಫೆಟ್ ಅವ್ರಿಗೆ ಸಮಸ್ಯೆಗಳು ಕಂಡು ಬಂದಿದ್ದು, ಕಂಪ್ನಿನಾಗ ಏನೋ ಸಮಸ್ಯೆ ಇದಾವ ಇದಿದ್ದಾವಂತ. ಆದ್ರೂ ಸಹ ವಾರೆನ್ ಬಫೆಟ್ ಅವ್ರಿಗೆ ಸಮಸ್ಯೆಗಳು ಗುರ್ತಿದ್ದು, ಎಲ್ಲ ಗುರ್ತಿದ್ದು. ಆದ್ರೂ ಸಹ ಅತ್ರಾಗಿಂದ ರೊಕ್ಕ ವಾರೆನ್ ಬಫೆಟ್ ಅವ್ರ ತಕ್ಕೋಲಿಲ್ಲ, ಇನ್ವೆಸ್ಟೆಡನ ಇದ್ರ. ಆಮ್ಯಾಗ ಹೋಗಿ ವೀಕ್ಷಕರೇ, ಅದು ಕಂಪ್ನಿ ಭಾಳ ಲಾಸ್ ಕೊಟ್ಟಿತ್ತು. ಅತ್ರಾಗ ವಾರೆನ್ ಬಫೆಟ್ ಅವರ $444 ಮಿಲಿಯನ್ ನಷ್ಟವನ್ನು ಅನುಭವಿಸ್ತಾರ. ಕಂಪ್ನಿನಾಗ ಏನೋ ತಪ್ಪಾಗತೈತಿ, ಕಂಪ್ನಿನಾಗ ಫಂಡಾಮೆಂಟಲ್ ಸರಿ ಇಲ್ಲ, ಏನೋ ಆಗತೈತಂತ ಅವ್ರು ಗುರ್ತಿದ್ರನ್ನು ಅವ್ರ ಅತ್ರಾಗ ಇನ್ವೆಸ್ಟೆಡನ್ನ ಇದ್ರ, ಅವ್ರ ರೊಕ್ಕನ ತಕ್ಕೋಲಿಲ್ಲ. ಆದ ಕಾರಣ ಮುಂದೆ ಹೋಗಿ ಅವ್ರಿಗೆ ಭಾಳ ನಷ್ಟ ಉಂಟಾತ್ರಿ. ನೋಡ್ರಿ, ನಾಲ್ಕನೇ ತಪ್ಪದಿಂದ ಏನು ಕಲಿಬೋದು ಅಂತಂದ್ರೆ, ನೀವು ಹೂಡಿಕೆ ಮಾಡಿದ್ದೇನ್ರೆ ತಪ್ಪಂತ ನಿಮಗೆ ಅನ್ಸಿತ್ತಂತಂದ್ರೆ ಅತ್ರಾಗಿಂದ ಎಷ್ಟಾಗ್ತಿತ್ತು ಅಷ್ಟು ಬೇಗದಾಗ ಅಥವಾ ತಕ್ಷಣನ ನೀವು ಏನ್ರಿ ರೊಕ್ಕನ ತಕೊಂಡ್ರಿ, ಆ ಕಂಪ್ನಿದಾಗಿಂದ ಎಕ್ಸಿಟ್ ತೊಗೊಂಡ್ರಿ ಅಂತಂದ್ರೆ ನೀವು ನಿಮ್ಮ ರೊಕ್ಕನ ಉಳಿಸ್ಬೋದು ನಷ್ಟ ಆಗೋದ್ರಿಂದ ಅಂತ ನಮಗೆ ನಾಲ್ಕನೇ ಇದ್ರಲ್ಲೇ ಗೊತ್ತಾಗ್ತೈತಿ. ಅದ ಕಾರಣ ಯಾವಾಗಲೂ ನೀವೇನ್ರಿ ತಪ್ಪು ಕಂಪ್ನಿನ ಹೂಡಿಕೆ ಮಾಡಿದ್ರಿ ಅಂತಂದ್ರೆ ಈಗೋದಿಂದ ಆ ಕಂಪ್ನಿದಾಗ ಇಡಾಕ್ ಹೋಗ್ಬೇಡ್ರಿ ರೊಕ್ಕ. ತಪ್ಪೈತ್ ಕಂಪ್ನಿ, ನಾ ಹೆಂಗೆ ಅಂದ್ಕೊಂಡಿನಿ ಆ ಥರ ನಡೆಯುವಾತ, ಕಂಪ್ನಿದು ಫಂಡಾಮೆಂಟಲ್ ಚಲೋ ಇಲ್ಲ, ಕಂಪ್ನಿನಾಗ ಏನೇನ್ರಿ ಲಪಡಾಗತ್ತವಂತಂದ್ರೆ ಅಂಥದ್ರಿಂದ ಎಷ್ಟಾಗ್ತೈತೆ ಅಷ್ಟು ತಕ್ಷಣನ ನೀವು ಎಕ್ಸಿಟ್ ತೊಗೋಬೇಕು. ತೋಲಿಲ್ಲ ಅಂತಂದ್ರೆ ಫ್ಯೂಚರ್ನಾಗ ನಿಮಗೆ ಭಾಳ ನಷ್ಟ ಉಂಟಾಗ್ಬೋದು. ಅದ ಕಾರಣ ಭಾಳ ಹೂಡಿಕೆದಾರರು ಅಥವಾ ವಾರೆನ್ ಬಫೆಟ್ ಅವರನ್ನ ಅಂತಾರ, ಲಾಂಗ್ ಟರ್ಮ್ ಹೂಡಿಕೆ ಮಾಡ್ಬೇಕು, ಲಾಂಗ್ ಟರ್ಮ್ ಹೂಡಿಕೆ ಮಾಡ್ಬೇಕಂತ. ಅದ ಕಾರಣ ಒಂದು ಕಂಪ್ನಿ ತೊಗೊಂದಿರಿ, ಆಮ್ಯಾಗ ಆ ಕಂಪ್ನಿನ ಏನೇನ್ರ ಸಮಸ್ಯೆ ನಡೆದು ಅಂದ್ರೂ ಲಾಂಗ್ ಟರ್ಮ್ ತನಕ ಇರೋದಿಲ್ಲ ರೀ. ಸಮಸ್ಯೆಗಳು ನಡೆದು ಏನ್ರಿ ಕಂಪ್ನಿದು ಓನರನ್ನು ತೊಡಗು ಹೊಂಟಿದ, ಕಂಪ್ನಿ ರಿಲೇಟೆಡ್ ಏನ್ರಿ ಭಾಳ ಗುರ್ತಾತಂತಂದ್ರೆ ಅಂಥ ಕಂಪ್ನಿದಾಗಿಂದ ತಕ್ಷಣ ನೀವು ಎಕ್ಸಿಟ್ ತೊಗೋಬೇಕು. ಅದ ನಮಗೆ ನಾಲ್ಕನೇ ತಪ್ಪನಾಗ ವಾರೆನ್ ಬಫೆಟ್ ಅವರ ತಿಳಿಸ್ತಾರ. ನೋಡ್ರಿ, ಲಾಸ್ಟ್ ಐದನೇ ತಪ್ಪು ಏನಂತಂದ್ರೆ ವಾರೆನ್ ಬಫೆಟ್ ಅವ್ರದ ಏರ್ಲೈನ್ ಶೇರ್ಗಳ್ನಾಗ ಹೂಡಿಕೆ ಮಾಡೋದ. ವಾರೆನ್ ಬಫೆಟ್ ಅವರ ಹಲವು ವರ್ಷಗಳ ಕಾಲ ಏರ್ಲೈನ್ ಏನಿದ್ ಬಿಸ್ನೆಸ್ ಐತಿ ಅದು ಉಪಯೋಗ ಇಲ್ಲ, ಆ ಥರ ರೊಕ್ಕ ಆಗಂಗಿಲ್ಲ ಅಂತ ಭಾಳ ಜನರಿಗೆ ಮತ್ತೆಲ್ಲ ಮೀಡಿಯಾದವ್ರಿಗದು ಹೇಳ್ತೀರಿ. ಉಪಯೋಗ ಇಲ್ಲ ಬಿಸ್ನೆಸ್, ಈ ಬಿಸ್ನೆಸ್ ಯಾವಾಗೂ ನಡೆಯಂಗಿಲ್ಲ, ಇದ್ರಾಗೇನು ಇನ್ವೆಸ್ಟರ್ಸ್ ರೊಕ್ಕ ಆಗಂಗಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತೀರ. ಬಟ್ ವೀಕ್ಷಕರೇ, ಅವರನ್ನ 2016ನಾಗ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿರಿ ಏರ್ಲೈನ್ ಕಂಪ್ನಿಗಳ್ನಾಗ. ಅದ 2020ನ ಏನು ಕೋವಿಡ್ ಬಂತ, ಕೋವಿಡ್ ಬರಾನೆ ಏನು ಏರ್ಲೈನ್ ಕಂಪ್ನಿಗಳೆಲ್ಲ ಕ್ರ್ಯಾಶ್ ಅದು, ಮಾರ್ಕೆಟನ್ನು ಕ್ರ್ಯಾಶ್ ಆತ. ಅವಾಗ ಅವ್ರಿಗೆ ಭಾಳ ನಷ್ಟ ಉಂಟಾತ. ಫಸ್ಟ್ ಅವ್ರನ್ನ ಅಂತೀರಿ ಇದ್ರಾಗ ರೊಕ್ಕ ಆಗಂಗಿಲ್ಲ, ಈ ಬಿಸ್ನೆಸ್ ಉಪಯೋಗ ಇಲ್ಲ, ಹಂಗೆ ಹಿಂಗೆ ಅಂತ. ಬಟ್ ಅವ್ರನ್ನ ಹೂಡಿಕೆ ಮಾಡಿರ ಅವ್ರಿಗನ ನಷ್ಟ ಆಗ್ಬಿಡ್ತ. ಅದ ಕಾರಣನ ಲಾಸ್ಟ್ ಪಾಠ ನಾವೇನು ಕಲಿಬೋದು ಅಂತಂದ್ರೆ, ಈ ತಪ್ಪದಿಂದ ನಿಮ್ಮ ಮೂಲಭೂತ ಸಿದ್ಧಾಂತಕ್ಕೆ ವಿರುದ್ಧವಾದ ಹೂಡಿಕೆ ಮಾಡಬೇಡಿ. ನಿಮ್ಮದೇನು ಸಿದ್ಧಾಂತ ಐತಿ ಆ ಸಿದ್ಧಾಂತದ ವಿರುದ್ಧ ಹೋಗಿ ಯಾವಾಗೂ ಹೂಡಿಕೆ ಮಾಡಬೇಡ್ರಿ. ಗುರ್ತಿತ್ತು ವಾರೆನ್ ಬಫೆಟ್ ಅವ್ರಿಗೆ ಏರ್ಲೈನ್ ಬಿಸ್ನೆಸ್ ಆಗಂಗಿಲ್ಲ, ಇದಾಗಂಗಿಲ್ಲ. ಬಟ್ ಎಲ್ಲಾರು ಏರ್ಲೈನ್ನಾಗ ರೊಕ್ಕ ಆಗ್ತೈತಿ, ಎಲ್ಲಾರು ಹಾಕಾತಾರಂತ ಪಾಪ ಇವ್ರೂ ಹಾಕಿರ. ಬಟ್ ಇವ್ರಿಗೆ ಭಾಳ ದೊಡ್ಡ ನಷ್ಟ ಉಂಟಾತ್ರಿ ಕೋವಿಡ್ನಾಗ ಮಾರ್ಕೆಟ್ ಬಿದ್ದಾಗ.
ಆದ ಕಾರಣ ನಿಮ್ಮ ಫ್ರೆಂಡ್ ಆಗಲಿ ಯಾರೂ ಆಗಲಿ ಯೂಟ್ಯೂಬ್ನಾಗ ಯಾರ್ಯಾರು ರೆಕಮೆಂಡ್ ಮಾಡ್ತಾರೆ, ಆ ಸೆಕ್ಟರ್ ಹೋಗ್ಬೋದು ಈ ಸೆಕ್ಟರ್ ಹೋಗ್ಬೋದು, ಎಲ್ಲಾನು ವೀಕ್ಷಕರಿಗೆ ಕೇಳಲ್ದ ನಿಮ್ಮದೇನು ಸಿದ್ಧಾಂತಗಳಿದಾವ ಅದನ್ನು ಫಾಲೋ ಮಾಡಿರಿ, ಅದ್ರ ವಿರುದ್ಧ ಹೋಗ್ಬೇಡ್ರಿ. ಏನ್ರಿ ನೀವು ವಿರುದ್ಧ ಹೋದ್ರಿ ಅಂತಂದ್ರೆ ನಿಮಗೆ ಈ ಥರ ನಷ್ಟ ಉಂಟಾಗ್ಬೋದು ಅಂತ ನಮಗೆ ವಾರೆನ್ ಬಫೆಟ್ ಅವ್ರದ್ದು ಐದನೇ ಲಾಸ್ಟ್ ತಪ್ಪನಾಗ ನಮಗೆ ತಿಳಿಸ್ತಾರ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ವಾರೆನ್ ಬಫೆಟ್ ಅವ್ರದ್ದು ಟಾಪ್ 5 ತಪ್ಪುಗಳು ಯಾವಂತ ಗುರ್ತ ಇರ್ಬೋದಾ. ಎಲ್ಲರೂ ನಿಮಗೆ ಅವರು ಟಾಪ್ 5 ನಿಯಮಗಳು ಯಾವಿದಾವ ಅಂತ ತಿಳಿಸಿರ್ಬೋದ. ಬಟ್ ನಾ ಇವತ್ತಿನ ಈ ವಿಡಿಯೋನಾಗ ಅವರು 5 ತಪ್ಪುಗಳು ತಿಳಿಸಿನಿ. ಈ ತಪ್ಪುಗಳ ಬಗ್ಗೆ ನೀವು ಡೀಟೇಲ್ದಾಗ ತಿಳ್ಕೊಂಡು ನಿಮ್ಮ ಹೂಡಿಕೆ ಜೀವನದಾಗ ನಿಮ್ಮ ಹೂಡಿಕೆ ಜರ್ನಿನಾಗ ನೀವೇನ್ರಿ ಮಾಡಲಿಲ್ಲ ಅಂತಂದ್ರೆ ಖಂಡಿತವಾಗಿ ವಾರೆನ್ ಬಫೆಟ್ ಅವರಷ್ಟಿಲ್ಲ, ಬಟ್ ಬೇರೆ ಒಬ್ಬ ಹೂಡಿಕೆದಾರರಕ್ಕಿಂತನೂ ನೀವು ಇಂಪ್ರೂವ್ ಆಗ್ಬೋದು ಅಥವಾ ವಾರೆನ್ ಬಫೆಟ್ನನ್ನು ನೀವು ಮೀರಿಸ್ಬೋದು ಅಂತ ನನಗನ್ನಿಸ್ತೈತಿ. ಅದ ಕಾರಣ ಈ ವಿಡಿಯೋನಾಗ ನಿಮ್ಗೆಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದು ಅಂತ ನನಗನ್ಸ್ತೈತಿ. ವಿಡಿಯೋ ಹೆಂಗ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ವಾರೆನ್ ಬಫೆಟ್ ಅವ್ರದ್ದು ಒಂದು ಫೇವ್ರೇಟ್ ಪುಸ್ತಕ the intelligent investor ಅದ್ರದ್ದು ಸಮ್ಮರಿ ಬಗ್ಗೆನೂ ವಿಡಿಯೋ ಮಾಡೇನೆ, ಆ ವಿಡಿಯೋನ ಹೋಗಿ ನೋಡ್ಬೋದು. ಡಿಸ್ಕ್ರಿಪ್ಷನ್ ಲಿಂಕ್ ಐತಿ. Coffee Can Investing ಅಂತ ಒಂದು ಬುಕ್ ಐತಿ, ಅದ್ರ ಬಗ್ಗೆನೂ ಸಮ್ಮರಿ ವಿಡಿಯೋ ಮಾಡೇನಿ ಡೀಟೇಲ್ದಾಗ. ಅದ ಕಾರಣ ಆ ವಿಡಿಯೋನ ಹೋಗಿ ನೋಡ್ಬೋದು. ಈ ವಿಡಿಯೋ ಮುಗ್ಯಾನ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ, ವಿಡಿಯೋ ಹಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇದೇ ಥರ stock market related finance related video ಮಾಡ್ತಿರ್ತೇನೆ. ಧನ್ಯವಾದಗಳು.